ಎಕ್ಸಿದ್ ಪೋಲ್ಗಳು ಬರ್ತವೆ ಹೋಗ್ತವೆ ಹೋದ್ ಬಾರಿ ಆಫ್ ಮಾಡಪ್ಪ ಎಕ್ಸಿಟ್ ಪೋಲ್ಗಳು ಒಂದು ಮಾರ್ಗಸೂಚಿ ಥರ ಇತ್ತೀಚೆಗೆ ಜನರು ನೋಡ್ತಾ ಇದ್ದಾರೆ ಹೋದ್ ಬಾರಿ ನಮ್ಮ ರಾಜ್ಯ ಚುನಾವಣೆಯಲ್ಲಿ ಯಾರೂ ಕೂಡ ನಾವು ನೂರು ದಾಟ್ತೀವಿ ಅಂತ ಅಂದ್ಕೊಂಡಿರ್ಲಿಲ್ಲ ಭಾಳಷ್ಟು ಜನ ಅಂಗಸೆಂಬಲಿ ಅಂತನೇ ಹೇಳಿದ್ರು ಅಥವಾ ಬಿ ಜೆ ಅವರು ಜೆ ಡಿ ಎಸ್ ಮೈತ್ರಿ ಸಂಪೂರ್ಣವಾಗಿ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳಿದ್ರು ಎಲ್ಲರೂ ಭಾಳ ಜನ ಬಿ ಜೆ ಪಿ ನಾಯಕರು ಸೂಟ್ ಕೂಡ ಹೊಳಸ್ಕೊಂಡಿದ್ರು ಏನಾಯಿತು ಜನರ ಎಕ್ಸಿಟ್ ಪೋಲ್ ಇಸ್ ಇಂಪಾರ್ಟೆಂಟ್ ಈಗ ಇನ್ನೇನು ನಲ್ವತ್ತೆಂಟು ತಾಸಿದೆ ಈ ಎಕ್ಸಿಟ್ ಪೋಲಿಗೆ ಮತ್ತು ಜನರ ಎಕ್ಸಿಟ್ ಪೋಲಲ್ಲಿ ಏನು ಬರುತ್ತೆ ಅಂತ ನೋಡೋಣ ನಮಗೆ ಸಂಪೂರ್ಣವಾದಂಥ ವಿಶ್ವಾಸ ಇದೆ ನಾವು ಹದಿನೆಂಟು ಸೀಟ್ ಗೆಲ್ತೀವಿ ಇಲ್ಲಿ ಅಂತ ಮತ್ತೆ ನಮ್ಮ ಏನು ಇಂಡಿಯಾ ಮೈತ್ರಿ ಕೂಟ ಇದೆ ಎರಡು ತೊಂಬತ್ತೈದು ಹಾಕ್ತೀವಿ ಅಂತ ನಮ್ಗೆ ಅನುಮಾನ ಇಲ್ಲ ನೋಡಿ ಅವರವರ ಏನೋ ಘೋಷಣೆಗಳು ಅವರವರ ಲೆಕ್ಕಾಚಾರಗಳು ಬಗ್ಗೆ ನಾವು ಯಾಕೆ ಕಮೆಂಟ್ ಮಾಡಬೇಕು ಅವ್ರ ಅಬ್ಕಿ ಪಾರ್ ಚಾರ್ ಸೋ ಪಾರ್ ಯಾಕೆ ಬೇಕಾಗಿತ್ತು ಅಂತ ಭಾಳ ಸ್ಪಷ್ಟವಾಗಿ ಭಾಳಷ್ಟು ಜನ ಅವರ ಅಭ್ಯರ್ಥಿಗಳು ಹೇಳಿದ್ದಾರೆ ಚ ನಾನೂರು ಬಂದರೆ ನಾವು ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತ ಅದಕ್ಕೆ ಅದು ಮೆಸೇಜ್ ಹೆಂಗು ಜನರ ಹತ್ರ ತಲುಪಿದೆ ಅದಕ್ಕೆ ಅವರು ಕೊಡಲ್ಲ ನಾವು ಹೇಳ್ತಾ ಇದ್ದೀವಲ್ಲ ಎರಡು ಎರಡುನೂರು ಎರಡು ನೂರು ಮೂವತ್ತು ದಾಟೋದಿಲ್ಲ ಅವರು ಈಗೇನು ಸಿ ಮೀಟಿಂಗ್ ಇವತ್ತು ಸಂಜೆಗೆ ಸಿ ಎಲ್ ಪಿ ಮೀಟಿಂಗ್ ಇದೆ ಸೊ ಹಲವಾರು ಎಮ್ ಎಲ್ ಸಿ ವಿಚಾರಗಳು ಮತ್ತು ನಾಳೆ ಏನೇನು ಮಾಡಬೇಕು ಅಂತ ಕೂಡ ಚರ್ಚೆ ಆಗ್ಬೋದು ಕರ್ನಾಟಕದಲ್ಲೂ ಕೂಡ ಅವರು ಆಗುತ್ತೆ ಅಂತ ಆಯ್ತು ಸರ್ವೆ ಏನಾದರೂ ಮಾಡಲಿ ಜನರ ಸಮೀಕ್ಷೆ ಏನಿದೆ ಅದು ಇಂಪಾರ್ಟೆಂಟ್ ಅಲ್ಲ ಈಗ ನಾನು ಹೇಳಿಲ್ವಾ ಹೋದ ಸಮೀಕ್ಷೆನಲ್ಲಿ ಕರ್ ಕರ್ನಾಟಕದಲ್ಲಿ ತಾವು ತೆಗೆದು ನೋಡಿ ಎಷ್ಟು ಕೊಟ್ಟಿದ್ದಾರೆ ನಮ್ಮ ರಾಜ್ಯಕ್ಕೆ ಅಂತ ಕಾಂಗ್ರೆಸ್ ಐವತ್ತು ದಾಟಲ್ಲ ಅಂದಿದ್ರು ನಮಗೆ ಜನರ ಆಶೀರ್ವಾದ ಮಾಡಿದ್ದು ನೂರ ಮೂವತ್ತಾರು ಈ ಸರಿನೂ ಅದೇ ಆಗುತ್ತೆ ಯಾಕಷ್ಟು ಆತಂಕ ಪಡ್ತಾ ಇದ್ದಾರೆ ಮಾಧ್ಯಮದವ್ರು ಇರ್ಬೋದು ಬಿ ಜೆ ಪಿಯವ್ರು ಇರ್ಬೋದು ಹ್ಞೂ ನಮ್ಮಲ್ಲಿ ಏನೂ ಆತಂಕ ಇಲ್ಲ ನಿನ್ನೆ ನಮ್ಮ ಪಿ ಸಿ ಸಿ ಅಧ್ಯಕ್ಷರು ಡೆಪ್ಟಿ ಸಿ ಎಮ್ ಅವರು ಹೇಳಿದಾರಲ್ಲ ಅವ್ರ ಲೆಕ್ಕಾಚಾರ ಏನಾದರೂ ಮಾಡ್ಕೊಳ್ಳಿ ನಮ್ಮ ಕಾಂಗ್ರೆಸ್ ಲೆಕ್ಕಾಚಾರ ಹೀಗಿದೆ ಹೋದ ಬಾರಿನೂ ನಮ್ಮ ಲೆಕ್ಕಾಚಾರ ಏನಿತ್ತು ನೂರ ಇಪ್ಪತ್ತೈದು ಮೇಲೆ ಬರುತ್ತೆ ಅಂತ ನಿಮ್ಮ ವಾಹಿನಿಗಳು ಕೂಡ ನಾವೇ ಎಲ್ಲರೂ ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಿ ಇದು ನಲವತ್ತೆಂಟು ತಾಸಲ್ಲ ನನ್ನ ಜನರ ಅಭಿಪ್ರಾಯ ಏನು ಬರುತ್ತೆ ಅದು ಏನೇ ಇದ್ದರೂ ಕೂಡ ಬಿ ಜೆ ಪಿನೂ ತಲೆಬಾಗಬೇಕು ನಾವು ತಲೆಬಾಗಬೇಕಲ್ಲ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ